ಈ ಒಂದು ಸೌಹಾರ್ದ ಇಫ್ತಾರ್ ಕೂಟದ ವೇದಿಕೆಯಲ್ಲಿರುವಂಥ ಗಣ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂಥ ಈ ಒಂದು ಸೌಹಾರ್ದ ಸಂಗಮಕ್ಕೆ ಸಾಕ್ಷಿಯಾಗಿ ಬಂದಿರುವಂಥ ಎಲ್ಲ ಭಾವೈಕ್ಯತೆಯ ಬಂಧುಗಳೇ, ಪ್ರಥಮವಾಗಿ ಈ ಒಂದು ಕಾರ್ಯಕ್ರಮವನ್ನು ಈ ಕಾಲಘಟ್ಟಕ್ಕೆ ಬಹಳ ಅಗತ್ಯತೆ ಇರುವಂತಹ ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು 6 ಸಂಘಟನೆಗಳ ಎಲ್ಲ ಸದಸ್ಯರು ಬಹಳ ಅಚ್ಚುಕಟ್ಟಾಗಿ ಆಯೋಜಿಸಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಎಲ್ಲ ಸಂಘಟಕರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. PB Harish Rai ಅವರು, ರೇಮಂಡ್ ಡಿಸೋಜರವರು, ಮೊಹಮ್ಮದ್ ಕುಂಜಿಯವರು ಬಹಳ ಅರ್ಥಗರ್ಭಿತವಾಗಿ ಅತ್ಯಂತ ಸಮರ್ಥ ರೀತಿಯಲ್ಲಿ ಇಂದಿನ ಕಾರ್ಯಕ್ರಮದ ಔಚಿತ್ಯವನ್ನು ತಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಇಫ್ತಾರ್ ಪ್ರಾರಂಭ ಆಗಲಿಕ್ಕೆ ಉಂಟು. ಅದಲ್ಲದೆ ರೇಮಂಡ್ ಅವರು ಹೇಳಿದ್ದಾರೆ, ಪಚ್ಚಣ್ಣನ ಒಟ್ಟಿಗೆ ಕೊಲ್ಲುವುದೇ ಒಂದು ಗೌರವ ಅಂತ ಹೇಳಿ. ಇನ್ನು ನಾನು ಮಾತಾಡಿ ಆ ಗೌರವವನ್ನು ಹಾಳು ಮಾಡೋದಿಲ್ಲ. ಈಗಾಗಲೇ 3 ಜನ ನನ್ನ ಸಹೋದರರು ಕೂಡ ಧರ್ಮದ ಸಾರವನ್ನು ಹೇಳಿದ್ದಾರೆ. ಅಹಿಂಸೆ, ಮಾನವೀಯತೆ ಹಾಗೂ ದಯೆ. ಯೇಸುಕ್ರಿಸ್ತರು ಏನು ಹೇಳಿದರು? ಒಂದು ಕೆನ್ನೆಗೆ ಬಾರಿಸಿದಾಗ ನೀನು ಇನ್ನೊಂದು ಕೆನ್ನೆಯನ್ನು ತೋರಿಸು, ಇದು ಅಹಿಂಸೆ. ಕುರಾನ್ನಲ್ಲಿ ಏನು ಹೇಳುತ್ತದೆ? ಪಕ್ಕದ ಮನೆಯವನು ಹಸಿದಿರುವುದಾಗ ನೀನು ಹೊಟ್ಟೆ ತುಂಬ ಊಟ ಮಾಡಬೇಡ, ಇದು ಮಾನವೀಯತೆ. ಶರಣರು ಏನು ಹೇಳಿದರು? ದಯೆಯೇ ಧರ್ಮದ ಮೂಲವಯ್ಯ. ಆದ್ದರಿಂದ ನಾವೆಲ್ಲ ಧರ್ಮಕ್ಕಿಂತಲೂ ಮಾನವೀಯತೆಗೆ ಹೆಚ್ಚು ಮೌಲ್ಯವನ್ನು ಕೊಡಬೇಕು, ಹೆಚ್ಚು ಒತ್ತು ಕೊಡಬೇಕು. ಇವತ್ತು ಈ ಸಮಾಜ ಬಹಳಷ್ಟು ಕೆಟ್ಟು ಹೋಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ಈಗಾಗಲೇ ಹೇಳಿದರು 5% ಜನರಿಂದ ಇದು ಕೆಟ್ಟು ಹೋಗ್ತಾ ಇದೆ ಅಂತ ಹೇಳಿ. ಆ 5% ಜನರ ಪಾಲಿಗೆ ನಾವು ಸೇರಬಾರ್ದು. ಅಲ್ಲಿರುವ 3% ಈಚೆ ತರಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು.
ನಾವೆಲ್ಲ ಈ ಜಗತ್ತಿಗೆ ಬಂದ ದೇವರು ನಮ್ಮನ್ನು ಕಳಿಸಿಕೊಟ್ಟದ್ದು ಭಾಳ ಅಪರೂಪದ ಜನ್ಮ ನಮಗೆ. ನಮ್ಮಲ್ಲಿ ಹೇಳ್ತಾರೆ ಇನ್ನೊಂದು ಜನ್ಮ ಇದೆ ಅಂತ, ಅದು ಉಂಟಾ ಇಲ್ವೋ ನಮಗೆ ಗೊತ್ತಿಲ್ಲ. ಆದರೆ ದೇವರು ನಮಗೆ ಈ ಜನ್ಮವನ್ನು ಕೊಟ್ಟಿದ್ದಾರೆ. ಆ ಜನ್ಮದಲ್ಲಿ ನಮ್ಮಿಂದಾದಂಥ ಒಳ್ಳೆಯ ಕೆಲಸಗಳನ್ನು ನಾವು ಮಾಡುವ, ನಮ್ಮಿಂದ ಉಪಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲದಿದ್ದರೆ ಉಪದ್ರ ಮಾಡದೆ ಕೂತ್ಕೊಳ್ಳಿಕ್ಕೆ ಆಗ್ತದೆ. ನಮ್ಮ ಧರ್ಮವನ್ನು ನಾವು ಆಚರಿಸುವ, ಆದರೆ ಪರಧರ್ಮವನ್ನು ಗೌರವಿಸುವ. ಈ ರಂಜಾನ್ನಲ್ಲಿ ಉಪವಾಸ ಬಹಳ ಪವಿತ್ರವಾದದ್ದು. ಆದರೆ ಒಂದು ಮಾತು, ಕೇವಲ ಮುಸಲ್ಮಾನರು ಮಾತ್ರ, ಮುಸ್ಲಿಂ ಬಂಧುಗಳು ಮಾತ್ರ ಉಪವಾಸವನ್ನು ಆಚರಿಸುವುದಲ್ಲ. ಹಿಂದೂಗಳಲ್ಲಿ ಕೂಡ ಇಡೀ ವರ್ಷ ಕೆಲವು ದಿನಗಳಲ್ಲಿ ನಾವು ಉಪವಾಸವನ್ನು ಮಾಡ್ತೇವೆ. ಕ್ರೈಸ್ತನರ ಪವಿತ್ರವಾದ ಒಂದು ತಿಂಗಳುಂಟು, ಅದರಲ್ಲಿ ಕೂಡ ಅವರು ಉಪವಾಸವನ್ನು ಮಾಡ್ತಾರೆ. ಆದರೆ ಮುಸ್ಲಿಂ ಬಾಂಧವರಂತೆ ಇಷ್ಟು ಕಟ್ಟುನಿಟ್ಟಾಗಿ ಸಾಮೂಹಿಕವಾಗಿ ನಾವೆಲ್ಲ ಮಾಡೋದಿಲ್ಲ. ಈ ಉಪವಾಸದ ಹಿನ್ನೆಲೆ ಏನು, ಮಹತ್ವ ಏನು, ಅದೆಲ್ಲ ನಿಮಗೆ ತಿಳಿದಿದೆ. ಉಪವಾಸ ಮಾಡಿದಾಗ ನಮಗೆ ಹೇಗೆ ಹಸಿವಾಗುತ್ತದೆ, ಆಗ ಮತ್ತೊಬ್ಬನ ಹಸಿವು ನಮಗೆ ಅರ್ಥ ಆಗ್ತದೆ. ಮತ್ತೊಬ್ಬನ ಹಸಿವು ನಮಗೆ ಅರ್ಥ ಆದರೆ, ಮತ್ತೊಬ್ಬನ ನೋವು ನಮಗೆ ಅರ್ಥ ಆದರೆ, ಮತ್ತೊಬ್ಬನ ದುಃಖ ನಮಗೆ ಅರ್ಥ ಆದರೆ ಅದು ಮನುಷ್ಯನ ಮನುಷ್ಯತ್ವಕ್ಕೆ ಸಾಕ್ಷಿ. ನಾವೆಲ್ಲ ಮತ್ತೊಬ್ಬನ ದುಃಖವನ್ನು ದೂರ ಮಾಡಲಿಕ್ಕೆ ಪ್ರಯತ್ನಿಸೋಣ. ಈ ಒಂದು ಸಾಮರಸ್ಯದ ಬದುಕನ್ನು ನಾವೆಲ್ಲ ಬದುಕುವ ಭವ್ಯವಾದ ಭಾರತದ ಉಜ್ವಲ ಇತಿಹಾಸವನ್ನು ನಾವೆಲ್ಲ ಒಟ್ಟು ಸೇರಿ ಮತ್ತಷ್ಟು ಉಜ್ವಲಗೊಳಿಸುವ. ದೇವರು ನಮ್ಮ ನಿಮ್ಮನ್ನು ಎಲ್ಲರನ್ನು ಹೀಗೆ ಒಟ್ಟಿಗೆಯಾಗಿ, ತುಳುವಲ್ಲಿ ಒಂದು ಹೇಳ್ತಾರೆ, ಬಾಗಿರತಮ್ಮನ ಪೇರು, ಸಿಸಿಲಿ ಬಯನ ಕಾಯಿಪಲ್ಯ, ಇಬ್ರಾಯಿ ಬಾರ್ನ ಮೀನು, ನೇನು ಮಾತ ನಮ್ಮ ಒಟ್ಟಿಗೆ ಸೇರಿದು ದೆತ್ತೊನಂಚಿನ ಕಾಲ ಬರಡು. ದುಂಬುದ ನಮ್ಮ ನಮ್ಮ ಅಜ್ಜರ್ನಕಲ್ನ ಕಾಲಡು ಎಂಚ ಇತ್ತನ ಅವೇ ರೀತಿ ನನ್ನ ದುಂಬುದ ಸಮಾಜಗೂ ಎಡ್ಡೆ ಕೊಡುಗೆನು ನಮ್ಮ ಕೊರ್ಕ. ನಮ್ಮ ಮಾತೆರೆಗಳ ದೇವರು ಸುಖ ಶಾಂತಿ ಐಶ್ವರ್ಯ ಆಯುಷ್ಯ ಆರೋಗ್ಯನ ಕೊರಡು. ನಮ್ಮ ಮಾತ ಒಂಜಪ್ಪೆ ಜೋಕುಲೆಕ ಈ ಜಗತ್ತಿಡು ಪೊರ್ಲುಡುಪ್ಪುಗ ಅಂತ ಪನೊಂದು ಪನೊಂದು ಇಂಚಿನ ಒಂಜಿ ಕಾರ್ಯಕ್ರಮನ ಆಯೋಜನೆ ಮಲ್ತಿನ ಸಂಯೋಜಕರಿಗೆ ಕುಡೋರ ತರೆ ತಗ್ಗಾದು ಬಿರಿ ಬೆಗ್ಗಾದು ಎನ್ನ ನಮಸ್ಕಾರ ಪನ್ನೊಂದು ರಡ್ಡು ಪಾತ್ರೆ. ಜೈ ಹಿಂದ್, ಜೈ ಭಾರತ್.